ಆಗತ್ತಾ?
ಇದೊಂದು ತಗೋತೀನಿ.
ವಿಡಿಯೋದಲ್ಲಿ ತೋರಿಸಿರೋದು. ಹಾಂ, ತಗೊಳ್ಳಿ.
ಬಾಯ್.
ಹ್ಞೂ, ಸರಿ, ಬಾಯ್. ಬೇಡ ಬಿಡಿ, ಬಾಗ್ಲೇನು ಹಾಕ್ಬಿಡಿ ಹೋಗಿ. ಫ್ಯಾಮಿಲಿ ಮೆಂಬರ್ ಥರನೇ ಇದ್ದು ಮನೇಲಿ ನೋಡ್ಕೊಂತಾರಲ್ಲ, ಆವಾಗಲೇ ಸೇಫ್ಟಿ ಫೀಲ್ ಆಗೋದು. ಸೊ ಅವನು ನನಗೆ ಫ್ಯಾಮಿಲಿ ಮೆಂಬರೇ, ಒಬ್ಬ ತಮ್ಮ ಸಿಕ್ಬಿಟ್ಟಿದ್ದಾನೆ. ಸೊ ಅದೊಂದು ತುಂಬ ಖುಷಿ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 118ನೇ ದಿನದ ವ್ಲಾಗು. ಸೊ ನಾವು ಶಿವಮೊಗ್ಗಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ಸೊ ನಾಳೆ ಸ್ಟಾಲ್ ಇದೆ. ಸೊ ಒಂದೇ ದಿನ ಬಾಕಿ ಇರುವಂಥದ್ದು. ಸೊ ಅದಕ್ಕೆ ಎಲ್ಲ ಒಂದಷ್ಟು ರೆಡಿ ಮಾಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಿನ್ನೆ ಯಾರು ಕೆಲಸದವ್ರು ಬಂದಿಲ್ಲ, ಪಾತ್ರೆ ಎಲ್ಲ ಹಂಗೆ ಇದ್ದಾವೆ. ಆಮೇಲೆ 2 ದಿನದಿಂದ ಊಟ ಕೊಟ್ಟಿರೋದು ಬಾಕ್ಸು ತೊಳೆದಿಲ್ಲ. ಇನ್ನು ಇವತ್ತು ಹೋಗ್ಬಿಟ್ರೆ ನಾನು 3 ದಿನ ಆಗುತ್ತೆ ವಾಪಸ್ ಬರೋಕ್ಕೆ. ಅದಕ್ಕೆ ಇವಾಗ ಪಾತ್ರೆ ಎಲ್ಲ ನಾನೇ ತೊಳೆಯೋಣ ಅಂತ ಬಂದಿದ್ದೀನಿ. ಎದ್ದು ಮನೆಗೆ ಕಸ ಎಲ್ಲ ಗುಡಿಸಿದ್ದೀನಿ. ನನಗೆ ಹೆಲ್ಪ್ ಮಾಡುವಂಥ ಒಬ್ಬ ತಮ್ಮ ಬಂದಿದ್ದಾನೆ, ಗೊರ್ರಂತ ಮಲ್ಕೊಂಡಿದ್ದಾನೆ. ಯಾಕಂದರೆ ಪಾಪ ಅವನು ಟ್ರೈನಲ್ಲಿ ನಿಂತು ನಿಂತು ಸಾಕಾಗಿ ಬಂದಿದ್ದಾನಂತೆ. ಸೊ ಅವನಿದ್ದರೆ ನನಗೆ ಎಲ್ಲನೂ ಕೆಲಸ ಆಗುತ್ತೆ ಅಂತಾನೆ. ಸೊ ನೋಡಿ, ಯಾರೋ ಗುರುತು ಪರಿಚಯ ಇಲ್ದವರು ಪರಿಚಯ ಆದಮೇಲೆ ಎಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ. ನಾವು ಪಾದಯಾತ್ರೆ ಹೋಗಿದ್ವಲ್ಲ ದಾವಣಗೆರೆಯಲ್ಲಿ, ಸೊ ಆ ಜನಗಳ ಜೊತೆ ಹೋಗ್ಬೇಕಾದ್ರು ಅಷ್ಟೇ, ಇವ್ನು ಬಂದಿದ್ದ. ಇವ್ನು ಬಂದಾದ್ಮೇಲೆ ತುಂಬ ಜನ, ನಾವು 3-4 ಜನ ಹೋಗಿದ್ದೋ ವೀಲ್ ಚೇರಲ್ಲಿ, ಆ 3 ಜನ ಹೋಗಿದ್ದು. ಸೊ ಆವಾಗ ತುಂಬ ಹೆಲ್ಪ್ ಆಯಿತು. ಸೊ ಇವನು ಎಲ್ಲ ಕಡೆ ಹೋದರೆ ಒಂದು ಕಡೆ ಸೇಫ್ಟಿ ಅಂತ ಅನಿಸುತ್ತೆ. ಯಾಕಂದರೆ ಒಬ್ಬರು ಸೇಫ್ಟಿ ಫೀಲ್ ಆಗೋದೇ ಒಬ್ಬರು ಫ್ಯಾಮಿಲಿ ಮೆಂಬರ್ ಥರನೇ ಇದ್ದು ಮನೇಲಿ ನೋಡ್ಕೊಂತಾರಲ್ಲ, ಆವಾಗಲೇ ಸೇಫ್ಟಿ ಫೀಲ್ ಆಗೋದು. ಸೊ ಅವನು ನನಗೆ ಫ್ಯಾಮಿಲಿ ಮೆಂಬರೇ, ಒಬ್ಬ ತಮ್ಮ ಸಿಕ್ಬಿಟ್ಟಿದ್ದಾನೆ. ಸೊ ಅದೊಂದು ತುಂಬ ಖುಷಿ. ಇವತ್ತು ಮನೆ ಪಕ್ಕದಲ್ಲೇ ಇನ್ನೊಬ್ರು ಸಬ್ಸ್ಕ್ರೈಬರ್ ಸಿಕ್ಬಿಟ್ಟಿದ್ದಾರೆ. ಅವರು ಚಪಾತಿ ತಂದು ಕೊಟ್ಟರು, ಬೇಡ ಅಂತ ಹೇಳಿದೆ. ಬೆಳಗ್ಗೆ ಎದ್ಬಿಟ್ಟು ಏನೋ ಕೆಲಸ ಮಾಡ್ಕೊಂಡು ಕೂತಿದ್ದೀನಿ, ಅವ್ರು ಸಡನ್ಲಿ ಬಂದ್ಬಿಟ್ಟು ಮಾತಾಡಿಸ್ತಾ ಇದ್ದಾರೆ. ಆಮೇಲೆ ಚಪಾತಿ ತಂದು ಕೊಡ್ತೀನಿ ಅಂದರು. ಬೇಡ ಬೇಡ ಅಂತ ಹೇಳಿದ್ರು, ತೊಗೊಂಡು ಕೊಟ್ಟಿದ್ದಾರೆ. ಸೊ ತುಂಬ thanks ಅವ್ರಿಗೆ. ಮತ್ತು ಮೆಹಂದಿ ಕಲಸಿಟ್ಟಿದ್ದೀನಿ ರಾತ್ರಿನೇ, ಹಾಕೊಳ್ಳೋಕ್ಕೆ ಟೈಮ್ ಆಗ್ತಿಲ್ಲಪ್ಪ, ಏನು ಮಾಡಲಿ. ಅದು ಕಬ್ಬಿಣದ ಬಾಂಡ್ಲಿಲಿ ಕಲಿಸ್ತಾ ಇದ್ದೆ ರಾತ್ರಿ ಅರ್ಜೆಂಟಿಗೆ, ಪ್ಲಾಸ್ಟಿಕ್ ಅದರಲ್ಲೇ ಕಲಸಿಟ್ಬಿಟ್ಟಿದ್ದೀನಿ. ಕಬ್ಬಿಣದ ಬಾಂಡ್ಲಿಲಿ ಕಲಿಸ್ಬಿಟ್ಟು ಹಾಕ್ಕೋಬೇಕು, ಅದು ಒಂಥರ ಚೆನ್ನಾಗಿರುತ್ತೆ. ಇವಾಗ ಕಸ ಎಲ್ಲ ಗುಡಿಸಿದ್ದೀನಿ, ಬಟ್ ಮನೆ ಒರೆಸ್ಬೇಕು, ಒರೆಸೋಣ. ಮತ್ತು ಅಷ್ಟು ಮುಂಚೆ ನಾನು ಪಾತ್ರೆ ತೊಳಿಬೇಕು, ಒಂದಷ್ಟು ಪಾತ್ರೆ ಇದ್ದಾವೆ, ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ನೋಡಬೇಕು. ಮೆಹಂದಿ ಹಾಕೊಂಡಿಲ್ಲ, ಏನೇನು ಕೆಲಸ ಮಾಡ್ತಾಯಿಲ್ಲ, ಹೋಗೋತ್ತಾಗ ಏನಾಗ್ತಿದೆಯೋ ಗೊತ್ತಾಗ್ತಿಲ್ಲ. ಇವತ್ತು ಸಾಯಂಕಾಲ ಅಷ್ಟರಲ್ಲಿ ನಾನು ಹೋಗಬೇಕು. ಇವತ್ತು ಬೇಗ ಹೋದರೆ ನಾನು ಅಲ್ಲಿ ರೆಸ್ಟ್ ಮಾಡ್ಬೋದು, ಅದರಿಂದ ಬೇಗನೆ ಬರೋಕೆ ಹೇಳಿದ್ದಾರೆ ಅವರು. ಸೊ ತುಂಬ thanks ಹೇಳ್ಬೇಕು ಅವ್ರಿಗೆ, ಯಾಕಂದರೆ ಫ್ರೀ ಸ್ಟಾಲನ್ನು ಕೊಟ್ಬಿಟ್ಟು ಬೇಗ ಬನ್ನಿ ಅಂತ ಹೇಳಿದ್ರು. ಯಾಕಂದರೆ ನಾಳೆ ಬೆಳಗ್ಗೆ ಹೋಗಿ ನಮ್ಮ ಕೈಲಂತೂ ಆಗಲ್ಲ, ಅಲ್ಲಿ ಹೋಗಿ ಎಲ್ಲ ಒಂದು ಪ್ರಿಪೇರ್ ಮಾಡ್ಕೊಂಡು ನಾವು ಸ್ಟಾಲ್ ಬೇಕಾಗಿರುವಂಥದ್ದನ್ನೆಲ್ಲ ಜೋಡಿಸಿ ಮಾಡಿ ಆಗ್ತಿರ್ಲಿಲ್ಲ ಬಿಡಿ. ಸೊ ಇವತ್ತು ಹೋಗೋದ್ರಿಂದ ಒಂದು ಸ್ವಲ್ಪ ರಾತ್ರಿ ನಿಮ್ಮದೇ ಒಂದು ಸ್ವಲ್ಪ ಹೊತ್ತು ಲೇಟ್ ಆದರೂ ಪರವಾಗಿಲ್ಲ, ಮಲಗಿ ಎದ್ದು ಏನೋ ಒಂದು ಮಾಡ್ಬೋದು. ಸೊ ಅದರಿಂದ
ಅನ್ಸಲ್ಲ, ನನಗೊಂಥರ ಖುಷಿ.
ಹೌದಾ, ಒಳ್ಳೇದಾಯ್ತು ಬಿಡಿ.
ಎಲ್ಲ ಫಿನಿಶಿಂಗ್ ನೀಟಾಗಿ ಬಂದಿದ್ದಾವೆ, ಕಲರಿಂಗ್
ಹ್ಞೂ.
ಎಲ್ಲ ಕಲರ್ ಕಾಂಬಿನೇಷನು.
ಇದೊಂದು ನನಗೆ ಯಾಕೋ ಸ್ವಲ್ಪ ಕರೆಕ್ಟ್ ಮಾಡಿ ಸರಿ ಆಗುತ್ತಾ?
ಇಲ್ಲ, ಅದು ಇದನ್ನು ವಾರ್ನಿಷ್ ಮಾಡೋದ್ಮೇಲೆ ನೀಟಾಗಿ ಕಾಣಿಸುತ್ತೆ. ಹಾಂ, ನೀಟಾಗಿ ಕಾಣಿಸುತ್ತೆ.
ಅದಕ್ಕೆ ಮತ್ತೆ ಅದು ಮತ್ತೆ ಮಾಡೋಕ್ಕೆ ಹೋಗಿಲ್ಲ ನಾನು, ನೀವು ಅಂದ್ರಲ್ಲ.
ಹಾಂ, ಬಟ್ ತುಂಬ ಚೆನ್ನಾಗಿ ಕಲರಿಂಗ್ ಬಂದಿದೆ.
ಹ್ಞೂ.
ಇನ್ನು ಅಲ್ಲಿ ಲಕ್ಷ್ಮಿ ಇದು ಎಲ್ಲ ಐತಲ್ಲ. ಹ್ಞೂ,
ಇಲ್ಲ, ಇದು ಇಡದ.
ಇದು ಇದನ್ನ ಎತ್ಕೊಬಿಡೋಣ, ಈ ಬ್ಲ್ಯಾಕದು ಎತ್ಕೊಬಿಟ್ಟು ಇಡೋಣ.
ಹ್ಞೂ.
ಇದು ಕೊಡ್ತೀನಿ ಒಂದು ಇರುತ್ತೆ ನನ್ನ.
ಏನಂತ ನೋಡಿದ್ರ ಮೆಸೇಜ್ ವಾರ್ನಿಷು?
ನೋಡಿಲ್ಲ, ವಿಡಿಯೋದಲ್ಲಿ ತೋರಿಸಿಲ್ಲಲ್ಲ.
ಇದೊಂದು ತಗೋತೀನಿ.
ಹಾಂ, ತಗೊಳ್ಳಿ.
ಬಾಯ್.
ಹ್ಞೂ, ಸರಿ, ಬಾಯ್. ಬೇಡ ಬಿಡಿ, ಬ್ಯಾಗ್ಲೇನು ಹಾಕ್ಬಿಡಿ ಹೋಗಿ. ನಿಮ್ಮ ಮಗ ಬಂದ್ಬಿಟ್ಟಿರ್ತಾನೆ ಹೋಗಿ. ಹಾಂ, ಎಲ್ಲ ಒಂದಷ್ಟು ರೆಡಿ ಮಾಡ್ತಾ ಇದ್ದೀನಿ. ಹೊಸ ಹೊಸ ಡಿಸೈನ್ಸ್ ಇವೆಲ್ಲ. ಎಲ್ಲ ವಾರ್ನಿಷ್ ಮಾಡಿದ್ದೆ, ಸ್ವಲ್ಪ ಡ್ರೈ ಆಗಲಿ ಅಂತ ಇಟ್ಟಿದ್ದೀನಿ. ಇದಕ್ಕೆಲ್ಲ ಸ್ಟಡ್ ಬೇಸ್ ಹಾಕಿದ್ದೀನಿ. ಹಾಯ್, ಹಲೋ. ಶಿವಮೊಗ್ಗ ಸ್ಟಾಲ್ಗೆ ಒಂದೇ ದಿನ ಉಳಿದಿದೆ. ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದಷ್ಟು ಐಟಮ್ಸು, ಮೆಟೀರಿಯಲ್ಸು ಅಲ್ಲಿ ಇಲ್ಲಿ ಎಲ್ಲ ಒಂದಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಒಂದೇ ದಿನ ಅಂದರೆ ಇವತ್ತು ಆಲ್ರೆಡಿ ಹೊರಡ್ತಾ ಇದ್ದೀವಿ ನಾವು. ಸೊ ನಾಳೆ ನಾಡಿದ್ದು 28ನೇ ತಾರೀಕು ಮತ್ತು 29ನೇ ತಾರೀಕು ವಿನೋಬ ನಗರದಲ್ಲಿ, ಶಿವಮೊಗ್ಗದಲ್ಲಿ. ಸೊ ಎಲ್ಲರೂ ವಿಸಿಟ್ ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ತುಂಬ ಜನ ಸಬ್ಸ್ಕ್ರೈಬರು ನನ್ನ ವೀಡಿಯೋಸ್ನ ನೋಡ್ತಿದ್ದಾರೆ ಮತ್ತೆಲ್ಲ ಕಮೆಂಟ್ಸ್ ಹಾಕ್ತಿದ್ದಾರೆ ನಾವು ಶಿವಮೊಗ್ಗ ಅಂತ. ಸೊ ಅವ್ರಿಗೆಲ್ಲ ರಿಪ್ಲೈ ಮಾಡಿದ್ದೀನಿ ನಾನು ಬರ್ತಾಯಿದ್ದೀನಿ ಅಂತ. ಸೊ ನಂದು ಒಂದು ಸ್ಟಾಲು ಅಲ್ಲಿ ಇಡೋದ್ರಿಂದ ಸೊ ನಿಮ್ಮ ಸಪೋರ್ಟ್ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ವೀಡಿಯೋ ನೋಡುವಂಥವರೆಲ್ಲ ಸಪೋರ್ಟ್ ಮಾಡಿ. ಮತ್ತು ಅಲ್ಲಿ ಬಂದು ಒಂದು ಸ್ಟಾಲಲ್ಲಿ ಏನೋ ಒಂದು ತಗೊಳ್ಳಿ, ಇಲ್ಲ ನಾನು ಮಾತಾಡ್ಸಿದ್ರು ನಂಗೆ ಖುಷಿ ಆಗುತ್ತೆ. ತುಂಬ ಜನ ಸಬ್ಸ್ಕ್ರೈಬರ್ ನಾನು ನೋಡೋಕೆ ಬರ್ತೀನಕ್ಕ ಅಂತ ಹೇಳಿದ್ದಾರೆ. ಸೊ ಎಲ್ರಿಗೂ ತುಂಬ thanks ನಾನು ವೀಡಿಯೋ ನೋಡ್ತಾ ಇರೋದಕ್ಕೆ. ನನಗೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಸೋಷಿಯಲ್ ಮೀಡಿಯಾ ಅನ್ನೋದು ಎಲ್ರಿಗೂ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ನ ಕೊಡಲಿ ಅಂತ ಕೇಳ್ಕೊತೀನಿ ನಾನು.
ಹ್ಞೂ, ಓಕೆ, ಖಾಲಿ.
ಖಾಲಿ ಆಯಿತಾ
ಹ್ಞೂ. ಹ್ಞೂ.
ಇವಾಗ? ಇದ್ರೊಳಗೆ ಅದರೊಳಗಡೆ ಇರೋ ತುಂಬಕ್ಕಾಯ್ತದ ನೋಡು. ಹಂಗೆ ಬ್ಯಾಗ್ ಇಡೋಕ್ಕಾಗ್ತದ ನೋಡು. ಇಡ್ಬೋದಾ ಬ್ಯಾಗ್ನ? ಹೇ, ಹಂಗೆ ಮಾಡಬೇಡ, ಸುರಿಬೇಡ.
ಹ್ಞೂ.
ಬ್ಯಾಗ್ ಸಮೇತ ಇಡೋಕ್ಕಾಗುತ್ತದ ನೋಡು.
ಹಿಂಗಿರ್ತದ.
ಹಾಂ, ಹಂಗೆ ಇಡೋಕ್ಕಾಗುತ್ತಾ?
ಹ್ಞೂ.
ಆಗುತ್ತಾ? ಇಲ್ಲಾಂದರೆ ಪ್ಯಾಕಪ್ ಮಾಡೋಣ.
ಪ್ಯಾಕಪ್ ಮಾಡೋದು.
ಹಾಂ, ಹಂಗೆ ಸುಟ್ಬಿಡು. ಆಮೇಲೆ ಹೋಗಿ ಆಮೇಲೆ ಟ್ರೇಗೆ ಹಾಕೊಳ್ಳೋಣ. ಹುಷಾರು ಹುಷಾರು, ನಿಧಾನ ನಿಧಾನ.
ಮನೆಯೆಲ್ಲ ಗಜಿ ಬಿಜಿ ಮಾಡಾಕ್ಬಿಟ್ಟಿದ್ದೀನಿ, ಹೊರಡ್ತಾ ಇದ್ದೀನಿ ಇವಾಗ
ಶಿವಮೊಗ್ಗಗೆ.
ಯಾಕೆಂದರೆ ಅದು ಪ್ಯಾಕಿಂಗ್ ಎಲ್ಲ ನಡೀತಾ ಇತ್ತಲ್ಲ, ಎಲ್ಲ ಐಟಮ್ಸ್ ಬಿದ್ದುಬಿಟ್ಟಿದೆ. ಆಮೇಲೆ ಒಂದು ಸೂಟ್ ಕೇಸಲ್ಲಿ ಬಟ್ಟೆ ತೆಗೆದು ಅಲ್ಲಿ ಎಸ್ತಿದ್ದೀನಿ, ಯಾಕಂದರೆ ಸೂಟ್ ಕೇಸ್ ಬೇಕಾಗಿತ್ತು ಅದಕ್ಕೋಸ್ಕರ. ಸೊ ಎಲ್ಲ ಐಟಮ್ಸ್ ಹಿಂಗಿಂಗೆ ಬಿದ್ದಿದೆ, ಬಂದು ನೋಡ್ಕೊಂಡ್ರಾಯ್ತು ಅಂತ. ಅಪ್ಪ ಏನೋ ಟಣ್ಣನ್ಬಿಡ್ತು ಕತ್ತತ್ರ. ಅಯ್ಯೋ, ಕಿವಿಗೆ ಓಲೆನೇ ಇಟ್ಕೊಂಡಿಲ್ಲ, ಹಾಗೆ ಹೋಗ್ತಾಯಿದ್ದೀನಿ. ಅಯ್ಯೋ, ನೆನಪೇ ಆಗಿಲ್ಲ ನನಗೆ. ನೋಡಿ, ಅರ್ಜೆಂಟ್ ಅರ್ಜೆಂಟ್ ಅಂದರೆ ಎಷ್ಟು ಬೇಗ ರೆಡಿಯಾಗಿದ್ದೀನಿ ನನಗೆ ಗೊತ್ತಿಲ್ಲ. ಮೆಹಂದಿ ಬೇರೆ ಹಾಕೊಂಡಿದ್ನಾ, ಸ್ನಾನ ಮಾಡಿದ್ನಾ, ಸೊ ಎಲ್ಲ ಟೈಮ್ ಯಾವಾಗ ಹೆಂಗೆ ಹೋಗ್ತು ಅಂತ ಹೇಳೋಕ್ಕೆ ಬರ್ತಾಯಿಲ್ಲ, ಹಂಗಾಗ್ಬಿಟ್ಟಿತ್ತು. ಆ್ಯಕ್ಚುಲಿ ಇವಾಗ ಹಾಕತ್ತಾ ಇರೋದು ಟೆರಕೋಟಾ ಜ್ಯುವೆಲರಿ. ಬಟ್ ಬೇಡ ಅನ್ಕೋತೀನಿ, ಯಾಕಂದರೆ ನನಗೆ ಟ್ರಾವೆಲಿಂಗಲ್ಲಿ ಸ್ವಲ್ಪ ಓಡಾಡೋಕ್ಕೆ ಇದು ಮಾಡೋಕ್ಕೆ ಒಂಥರ ಅನಿಸುತ್ತೆ. ಆಮೇಲೆ ಸೀಟ್ ಮೇಲೆ ಮಲ್ಕೊಂಡ್ರೆಲ್ಲ ಕಷ್ಟ ಆಗುತ್ತೆ.
ನಾನೀಗ ಕರೆಕ್ಟಾಗಿ ಬೆಂಗಳೂರಿಂದ ಹೊರಟು ಶಿವಮೊಗ್ಗದಲ್ಲಿ ವಿನೋಬ ನಗರ ಶುಭಮಂಗಳ ಸಮುದಾಯ ಭವನ ಅನ್ನೋ ಒಂದು ಚೌಟ್ರಿ ಇದು. ಸೊ ಇಲ್ಲಿ ಸ್ಟಾಲ್ ಇರೋ ಅಂಥದ್ದು. ಸೊ ಅಲ್ಲಿಂದ ಇಲ್ಲಿವರೆಗೆ 300 ಕಿಲೋಮೀಟ್ರ್ ದೂರ ಬಂದಿದ್ದೀನಿ.
ಓ, ನಿನ್ನೆ ವಿಡಿಯೋ ಮಾಡ್ತಾ ಇರೋದು ನಿನ್ನೆ. ನಡಿ, ನಾನು ಹೋಗ್ಬೇಕಾ? ಸೌಂಡ್ ಆಗ್ತೈತೆ, ಯಾಕೆ ಸೌಂಡ್ ಆಗ್ತೈತೆ? ಆ ರೋಡ್ ಹಂಗೈತಲ್ಲ.
ಟ್ರೈನು ಅವತ್ತು ತುಮಕೂರಿಗೆ ಹೋಗಿ ಮಿಸ್ ಆಯ್ತಲ್ಲ ಮಧ್ಯರಾತ್ರಿಲಿ, ಆ ಥರ ಭಯ ಆಗ್ಬಿಟ್ಟು ನನಗೆ ಟ್ರೈನಲ್ಲಿ ಮಿಸ್ ಆಗ್ಬಿಡುತ್ತೋ, ಆಮೇಲೆ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಇಲ್ಲೇನು ಪ್ರಾಬ್ಲಮ್ ಆಗಿದೆ ಅಂದರೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಆ ಕಡೆ ಪ್ಲ್ಯಾಟ್ಫಾರ್ಮ್ಗೆ ಬಿಡ್ತಾನೆ ಇಲ್ಲ, ಟ್ರೈನ್ ಹೋಗಲ್ವಂತಲ್ಲಿ. ಸೊ ಈ ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ಅಂತ ಹೇಳಿದರು. ಸೊ ಹುಡ್ಕಿ ಪಡ್ಕಿ ತಡ್ಕಿ ಏನೇನೋ ಮಾಡಿ ಲಾಸ್ಟಿಗೆ ಒಂದು ಟ್ರೈನ್ ಹಿಡ್ಕೊಂಡು ಕರೆಕ್ಟಾಗಿ ಅದಕ್ಕೇ. ಆಮೇಲೆ ಹ್ಯಾಂಡಿಕ್ಯಾಪ್ ಬೋಗಿ ಯಾವ ಕಡೆ ಇದೆ ಅಂತಲೂ ಗೊತ್ತಾಗ್ತಿಲ್ಲ. ಅದರಲ್ಲಿ ಯಾವುದೋ ಒಂದು ಬೋಗಿ ಅಂದ್ಬಿಟ್ಟು ಮುಂದೆಗಡೆ ಹತ್ಕೊಂಡು ನೋಡಿದ್ರೆ ವೀಲ್ ಚೇರ್ ಆಕ್ಸೆಸಿಬಲ್ ಇತ್ತು. ಸದ್ಯ ಒಳ್ಳೇದಾಯಿತು, ಅದೇ ಹ್ಯಾಂಡಿಕ್ಯಾಪ್ ಬೋಗಿ ಥರ ಇತ್ತು. ಸೊ ಅಲ್ಲಿ ತೋರಿಸ್ತಾನೂ ಇಲ್ಲ ಏನಿಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗಲಿಲ್ಲ ಸಡನ್ಲಿ ನಮಗೆ. ಸೊ ಹತ್ಕೊಂಡು ವೀಲ್ ಚೇರ್ ಆಕ್ಸೆಸಿಬಲ್ ಇತ್ತು, ಸೊ ಒಳ್ಳೇದಾಯಿತು ಅಂದ್ಕೊಂಡು. ಸೊ ಹೋಗ್ಬೇಕಾದ್ರೆ ನೋಡಿ ಒಂದೊಂದು ಒಂದೊಂದು ಥರ ಪ್ರಾಬ್ಲಮ್ಸ್ ಇರುತ್ತೆ, ಬಟ್ ಎಲ್ಲ ನಿಭಾಯಿಸ್ಬೇಕಾಗುತ್ತೆ ಒಂದೊಂದು ಸಾರಿ.
ಟ್ರೈನಲ್ಲಿ ಯಾರೂ ಇಲ್ಲ, ನಮ್ಮದೇ ಪ್ರಪಂಚ ಇವಾಗ. ಅವ್ನು ಮಲ್ಕೊಂಬಿಟ್ಟವನೆ. ಕಾಲು ಬೆಳಗ್ಗೆನೆ ಕೆಲಸ ಮಾಡಿ ತುಂಬ ಊತ ಬಂದ್ಬಿಟ್ಟಿತ್ತು. ಸೊ ಹೀಟ್ ಇಟ್ಕೊಂಡು ಬಟ್ ಐದು ಸಾಕಾಗ್ತಿಲ್ಲ ಇದಕ್ಕೆ. ಆಮೇಲೆ ಲಗೇಜ್ ಅಲ್ಲೊಂದಿದೆ, ಸೇಮ್ ಇನ್ನೊಂದು ಅಲ್ಲೊಂದಿದೆ ಲಗೇಜು, ಒಂದು ಗಾಡಿ ಮತ್ತು ಅದ್ರ ಮೇಲೆ ಇನ್ನೊಂದು ಲಗೇಜು. ಈ ಮೂರು ಐಟಮ್ಸ್ಗಳೇ ಇದ್ದಾವೆ. ಸೊ ಯಾಕಂದರೆ ಮಿಕ್ಕಿರೋ ಐಟಮ್ಸು ತುಮಕೂರು ಸ್ಟಾಲಲ್ಲೂ ಮಿಕ್ಕಿತ್ತು ಸ್ವಲ್ಪ, ಆಮೇಲೆ ಮನೇಲಿ ಮಾಡಿರೋವಂಥದ್ದು ಅದು ಇದು ಎಲ್ಲ ಇನ್ನೂ ಸ್ವಲ್ಪ ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿ ತೊಗೊಂಡು ಬಂದಿದ್ದೀನಿ. ಎಷ್ಟು ಸೇಲ್ ಆಗುತ್ತೆ ನೋಡೋಣ.
ಸೊ ಒಂದು ಚಿಕ್ಕ ಬೆಡ್ಶೀಟ್ ಕೂಡ ತಗೊಂಡು ಬಂದಿದ್ದೀನಿ. ಇನ್ನೇನು ಸ್ಟೇಷನ್ ಹತ್ರ ಬರ್ತಿದೆ ಅನ್ಸುತ್ತೆ.
ಕೆಲವೊಂದು ಟ್ರೈನಲ್ಲಿ ವಾಶ್ರೂಮ್ನ ನೀಟಾಗಿ ಇಟ್ಟಿರ್ತಾರೆ. ಅಲ್ಲಿ ಜನ ಜಾಸ್ತಿ ಇದ್ರಂತೂ ಗಬ್ಬು ಮಾಡಿಬಿಟ್ಟಿರ್ತಾರೆ ಎಲ್ಲರೂ. ಬಟ್ ಕೆಲವೊಂದು ಟ್ರೈನಲ್ಲಿ ಚೆನ್ನಾಗಿರುತ್ತೆ. ಬಟ್ ಬೆಟರು ಹ್ಯಾಂಡಿಕ್ಯಾಪ್ ಬೋಗಿಲಿ ಈ ಥರ ಎಲ್ಲ ಆ್ಯಕ್ಸೆಸಿಬಲ್ ಇರೋದು ತುಂಬಾ ಬೆಟರು. ಬಟ್ ಕೆಳಗಡೆ ಇಳಿವಾಗ ಮಾತ್ರ ಯಾರ್ದಾದ್ರು ಹೆಲ್ಪ್ ಬೇಕೇ ಬೇಕು, ಹತ್ವಾಗ ಕೂಡ ಹೆಲ್ಪ್ ಬೇಕಾಗುತ್ತೆ. ಯಾಕಂದರೆ ಟ್ರೈನ್ ಹೈಟ್ ಇರುತ್ತಲ್ವ, ಸೊ ಅದರಿಂದ.
ಇವಾಗ ಲಾಸ್ಟ್ ಸ್ಟಾಪ್ ಇಳಿಬೇಕು. ಆಗತ್ತಾ?
ನೀನೇ ಕಣೋ.
ಅಲ್ಲಿ.
ಅಲ್ಲಿ.
ಹೌದಾ? ಅವ್ರನ್ನೇ ವೀಡಿಯೋ ಮಾಡ್ಕೊಡ್ತಾ.
ಮಾಡಬೇಕು. ಇನ್ನು ಈ ಸೈಡ್ ಬನ್ನಿ, ಈ ಸೈಡ್ ಬನ್ನಿ, ಈ ಸೈಡ್ ಬನ್ನಿ.
ನೀವ.
ಇಷ್ಟು ಚಿಕ್ಕ ಟ್ರೈನ್ ಹೋಗ್ತೈತೆ. ಅಲ್ಲ, ಇಷ್ಟು ಚಿಕ್ಕ ಟ್ರೈನ್ಗೆ ನಿಂತಿದ್ರೆ ಇಷ್ಟೊತ್ತು ಅನ್ಸುತ್ತೆ.
ಪಾಪ, ಬೇಗ ಹೋಗೋಣ.
ಮಳೆ ಬರ್ತಿದೆ. ಅಯ್ಯೋ.
ಫಸ್ಟ್ ಟೈಮ್ ತುಮಕೂರಿಗೆ ಸ್ಟಾಲ್ ಹೋಗಿದ್ವಲ್ಲ, ಆವತ್ತು ಸಿಕ್ಕಾಪಟ್ಟೆ ಮಳೆ. ಮತ್ತು ಇಲ್ಲಿಗೆ ಶಿವಮೊಗ್ಗ ಕಾಲಿಟ್ಟಿದ್ರು ಅಲ್ಲೂ ಮಳೆ ಬರ್ತೈತೆ. ರೋಡಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ನೆಂದೇ ಹೋದೆ ನಾನು. ಆಮೇಲೆ ಸ್ವಲ್ಪ ಹೊತ್ತು ಮರದಡೆ ನಿಂತ್ಕೊಳ್ಳೋಣ ಅಂತ ನಿಂತ್ಕೊಳ್ಳೋ ಅಷ್ಟರಲ್ಲಿ ಮಳೆ ನಿಲ್ತು.
ಆಯ್ತಾ?
ಸೊ ಆಟೋದವ್ರು ಯಾರೋ ಪುಣ್ಯಾತ್ಮ ಒಳ್ಳೆಯವ್ರು ಸಿಕ್ಕಿದ್ರು. ಸೊ ಅವರನ್ನು ಇಲ್ಲಿ ಕರ್ಕೊಂಡು ಬಂದು.
ಎಲ್ಲ ಒಂದೇ ಸಮ ಮೆಟ್ಲತ್ತಿ, ಅವಾಗ ಇದಾಗಲ್ಲ, ಇಲ್ಲಾಂದ್ರೆ ಬ್ಯಾಲೆನ್ಸ್ ಸಿಕ್ಕಲ್ಲ.
ಬ್ಯಾಲೆನ್ಸ್.
ಒಬ್ಬೊಬ್ರಿಗೆ ಒಂದೊಂದ್ ಥರ ಬ್ಯಾಲೆನ್ಸ್ ಆಗುತ್ತೆ. ಅದೇ ಇದು ಎತ್ತಂಗಿಲ್ಲ, ಮೇಲೆ ಬಂದ್ಬಿಡುತ್ತೆ.
ಇನ್ನೊಂದ್ ಸ್ವಲ್ಪ ಎತ್ತ ಇದು ಇನ್ನೊಂದು ಸ್ಟೆಪ್.
ಇಲ್ಲ ಇಲ್ಲ, ಆಗುತ್ತೆ.
ಅಲ್ಲಿ ಹೊಸ್ಲು ಒಂದು ದಾಟ್ಬೇಕಷ್ಟೇ, ಅದೇನಾಗುತ್ತೆ.
ಹೌದು, ಅದೇ ಗೊತ್ತಿಲ್ಲ ಇನ್ನು.
ಇವತ್ತಿನ ವ್ಲಾಗ್ ಮುಗೀತು. ನಾಳೆ ಒಂದು ವ್ಲಾಗ್ ಜೊತೆ ಸಿಗ್ತೀನಿ ಸ್ಟಾಲಲ್ಲಿ ಶಿವಮೊಗ್ಗದಲ್ಲಿ.